ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿ. ಈ ದಿನ ಮಾಜಿ ಶಾಸಕರಾದ ವೈಎ ನಾರಾಯಣಸ್ವಾಮಿ ಹಾಗೂ ರೋಣೂರು ಚಂದ್ರಶೇಖರ್ ಅವರು ಆರ್ಎಸ್ಎಸ್ ಬಗ್ಗೆ ಸಂಘ ಶತಾಬ್ದ ಪಥಸಂಚಲ, ನವ ಭಾರತ ದೇಶ ಸ್ವಾಭಿಮಾನ ಭರಿತ ಶಕ್ತಿವಂತ ರಾಜ್ಯ ಹಾಗೂ ರಾಷ್ಟ್ರೀಯ ಸ್ವಯಂಸೇವಕ ಸಂಘಕ್ಕೆ ಈ ದಿನ 100 ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ಮೋದಿಜಿ ಅವರ ಸರ್ಕಾರದಿಂದ ₹100 ವಿಶೇಷ ನಾಣ್ಯ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಭಾರತಾಂಬೆ ಹಾಗೂ ಸ್ವಯಂಸೇವಕರ ಚಿತ್ರ ಮುದ್ರಿಸಲಾಗಿದೆ. ಇದರ ಬಗ್ಗೆ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು.
ನಾರಾಯಣಸ್ವಾಮಣ್ಣವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ನಮ್ಮ ಮಂಡಲ ಅಧ್ಯಕ್ಷರಾದಂತಹ ಸೋನೂರು ಚಂದ್ರಣ್ಣವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ವೇಣುಗೋಪಾಲ್ ರೆಡ್ಡಿಯವ್ರಿಗೂ ಈ ಒಂದು ಕಾರ್ಯಕ್ರಮದ ಸ್ವಾಗತವನ್ನು ಬಯಸ್ತೀವಿ.
ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ನಮ್ಮ ಪಕ್ಷದ ಅಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಗಳೇ, ಆತ್ಮೀಯರೇ, RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷದ ಶತಾಬ್ದಿ ವರ್ಷಾಚರಣೆಯ ಸಂದರ್ಭದಲ್ಲಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ಪಥಸಂಚಲನಕ್ಕೆ ಭಾಗವಹಿಸಿದ್ದು ನಮಗೆ ಅತ್ಯಂತ ಸಂತೋಷ ತಂದಿದೆ. ಪಥಸಂಚಲನ ಬಹಳ ಯಶಸ್ವಿಯಾಗಿ ನಡೆದಿದ್ದು ಸಹ ನಮಗೆಲ್ಲರೂ ಖುಷಿಯಾಗಿದೆ. ಒಬ್ಬ ರಾಷ್ಟ್ರಭಕ್ತನಾಗಿ, ದೇಶದ ಹಿತರಕ್ಷಣೆ ಕೋರುವ ವ್ಯಕ್ತಿಯಾಗಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳ್ಕೊಳ್ಳೋಕ್ಕೆ ನನಗೂ ಹೆಮ್ಮೆ ಆಗುತ್ತೆ, ನಮ್ಮ ಸ್ನೇಹಿತರಿಗೂ ಹೆಮ್ಮೆ ಆಗುತ್ತೆ. I love RSS ಅನ್ನೋ ಹ್ಯಾಶ್ ಟ್ಯಾಗ್ನಲ್ಲಿ ನಾನು ಸಿದ್ದರಾಮಯ್ಯನಿಗೆ ಇಷ್ಟೇ ಹೇಳ್ತೀನಿ, ನಿಮ್ಮ ಶಿಷ್ಯರಿಗೆ ಬುದ್ಧಿ ಹೇಳಿ. ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡು, ಹರಿಪ್ರಸಾದ್ ಇಂಥವರೆಲ್ಲ ಸೇರಿ ಕಾಂಗ್ರೆಸ್ ಮುಳುಗಿಸ್ತಾ ಇಲ್ಲ, ಇಡೀ ಸರ್ಕಾರವನ್ನು ಮುಳುಗ್ಸಕ್ ಹೋಗಿದ್ದಾರೆ. ಆದ್ರೆ RSS ನ ಮುಟ್ಟಕ್ಕೂ ನಿಮ್ ಕೈಲಿ ಆಗಲ್ಲ. RSS ನ ಮುಟ್ಟಿದವರೆಲ್ಲ ಭಸ್ಮ ಆಗೋಗಿದ್ದಾರೆ. ನೀವು ಭಸ್ಮ ಆಗೋ ಕಾಲ ದೂರ ಇಲ್ಲ. ಇದ್ರ ಬಗ್ಗೆ ಎಚ್ಚರಿಕೆಯ ಹೆಜ್ಜೆಯನ್ನು ಇಡಬೇಕು ಅನ್ನೋ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ. ನಾವೆಲ್ಲರೂ ಬಹಳ ಹೆಮ್ಮೆಯಿಂದ ಈ ದೇಶದ ಕೋಟ್ಯಾಂತರ ಜನ ಕಾರ್ಯಕರ್ತರು, ಸ್ವಯಂ ಸೇವಕರು, ಪೂರ್ಣಾವಧಿ ಕಾರ್ಯಕರ್ತರು ಎಲ್ಲರೂ ಸೇರಿ ಈ 100ನೇ ವರ್ಷದ ವರ್ಷಾಚರಣೆಯನ್ನ ಸಂಭ್ರಮ ಸಡಗರದಿಂದ ಅರ್ಥಪೂರ್ಣವಾಗಿ ಸಮಾಜ ಕಟ್ಟುವ ಕೆಲಸಗಳು ಮಾಡೋದ್ರ ಮುಖಾಂತರ ಈ ದೇಶಕ್ಕೆ ತೋರಿಸ್ಕೊಡಕ್ಕೆ ನಾವೆಲ್ಲ ರೆಡಿಯಾಗಿದ್ದೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸಾಬ್ರ ಸರ್ಕಾರ ಇದು. ಈ ಸರ್ಕಾರದಲ್ಲಿ ಮುಸ್ಲಿಮ್ಸ್ ಮಾಡುವ ನಮಾಜನ್ನ ಬೀದಿಗಳಲ್ಲಿ, ರೋಡ್ಗಳಲ್ಲಿ ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಒಂದು. ಎರಡನೇದು, ಅಜಾನ್ ಕೂಗ್ತಾರಲ್ಲ, ಮೈಕ್ಗಳಲ್ಲಿ ಇಷ್ಟ ಇಷ್ಟ ಬಂದು ಕೂಗ್ತಾರಲ್ಲ, ಅದನ್ನು ಕಂಟ್ರೋಲ್ ಮಾಡಕ್ ನಿಮ್ ಕೈಲಿ ಆಗತ್ತಾ? ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆ ಕೂಗ್ತಿರಲ್ವಾ? ಆ ಪಕ್ಕಪಕ್ಕದ ಮನೆಗಳಲ್ಲಿರುವ ಆರೋಗ್ಯದ ಸ್ಥಿತಿ ಏನು? ವಯಸ್ಸಾದವರು, ಮಕ್ಕಳು, ಪರೀಕ್ಷೆಗಳು, ಇವ್ರ ಗತಿ ಏನು? ಇದ್ರ ಬಗ್ಗೆ ಏನಾದ್ರು ನಿಮಗೆ ಕಂಟ್ರೋಲ್ ಮಾಡೋ ತಾಕತ್ ನಿಮ್ಗೆ ಇದೆಯಾ? ಇವಕ್ಕೆಲ್ಲ ಕಂಟ್ರೋಲ್ ಮಾಡಕ್ ಹೋದ್ರೆ ನಿಮಗೆ ಅವರೆಲ್ಲ ಸರಿ ಕುರ್ಚಿ ಕಿತ್ತಾಕ್ತಾರೆ. ಹಾಗಾಗಿ ಇವಾಗ ನೀವು ಬೇರೆ ವರ್ಗದ ಮೇಲೆ, ಬಹುಸಂಖ್ಯಾತರ ಮೇಲೆ ಬೀಳ್ತಾ ಇದ್ದೀರಿ. ಕೇಡ್ಗಾಲ ಬಂದಾಗ ನಾಯಿ ಮೊಟ್ಟೆ ಇಡುತ್ತಂತೆ, ಕೇಡ್ಗಾಲ ಬಂದಾಗ ನಾಯಿ ಮೊಟ್ಟೆ ಇಡುತ್ತಂತೆ. ಹಾಗಿದೆ ಕಾಂಗ್ರೆಸ್ ಸರ್ಕಾರ ಸ್ಥಿತಿಗತಿ. ಹಾಗಾಗಿ ಏನಿವತ್ತು RSSನ ಚಟುವಟಿಕೆಗಳು ನಿರ್ಬಂಧ ಮಾಡಬೇಕು ಅಂತ ಹೊರಟಿದ್ದಾರೆ, ಅದರೊಳಗೆ ಈ ನಮಾಜ್ ಮಾಡುವ ಜಾಗಗಳನ್ನು ಸ್ಪೆಸಿಫೈ ಮಾಡಬೇಕು, ಅಜಾನ್ ಕೂಗುವುದನ್ನ ನಿಲ್ಲಿಸಬೇಕು ಅನ್ನುವ ಆ ಒಂದು ವ್ಯವಸ್ಥೆಯನ್ನು ಅವರಿಗೆ ಸರ್ಕಾರದ ಸುತ್ತೋಲೆ ಮುಖಾಂತರ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೆ. ನಾನು ಅವ್ರನ್ನ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರು ಅವರು RSS ಅನ್ನ ಪಥಸಂಚಲನಕ್ಕೆ ಆಹ್ವಾನಿಸಿದ್ದು, ಭಾಗವಹಿಸಿದ ಅವಕಾಶ ಮಾಡಿಕೊಟ್ಟಿದ್ದು ನಿಮ್ಗೆ ಗೊತ್ತಿಲ್ವೇ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಚೈನಾ ಯುದ್ಧ ಸಂದರ್ಭದಲ್ಲಿ ಭಾರತ ರಾಷ್ಟ್ರದ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಭಾಗವಹಿಸಕ್ಕೆ ಅವಕಾಶ ಕೊಟ್ಟಿದ್ದು ನಿಮ್ಗೆ ಗೊತ್ತಿಲ್ವೇ? ಇಂದಿರಾ ಗಾಂಧಿಯವರು ಸಹ RSS ಅನ್ನ ಬಹಳ ಪ್ರಮಾಣದಲ್ಲಿ ಒಪ್ಕೊಂಡಿದ್ದು ನಿಮ್ಗೆ ಗೊತ್ತಿಲ್ವೇ? ಮಲ್ಲಿಕಾರ್ಜುನ ಖರ್ಗೆ, ದೊಡ್ಡ ಖರ್ಗೆ ಅವರು RSS ಕಾರ್ಯಕ್ರಮ ಬಂದಿದ್ದು ನಿಮ್ಗೆ ಗೊತ್ತಿಲ್ವೇ? ನಿಮ್ಮಲ್ಲೇ ಇದ್ದ ಈ ರಾಷ್ಟ್ರದ ಪ್ರಧಾನ, I mean, ರಾಷ್ಟ್ರಪತಿಗಳಾದಂಥ ಪ್ರಣಬ್ ಮುಖರ್ಜಿ ಅವರು ಈ RSS ಪೆರೇಡ್ನಲ್ಲಿ ಭಾಗವಹಿಸಿದ್ ನಿಮ್ಗೆ ಗೊತ್ತಿಲ್ವೇ? ಇಂತಹ ಘಟಾನುಘಟಿಗಳಿಗೂ RSS ಇಲ್ಲ. RSS ಅನ್ನೋದು ದೇಶಭಕ್ತರ ಸಂಘಟನೆ. ದೇಶದಲ್ಲಿ ಸಂಸ್ಕಾರವನ್ನು ಬಿತ್ತಿ, ಸಮಾಜವನ್ನು ಪರಿವರ್ತನೆ ಮಾಡಿ, ಸಮಾಜದಲ್ಲಿ ಒಳ್ಳೆಯ ಚಿಂತನೆಗಳು ಮೂಡಿ ಬರುವುದಕ್ಕೆ 100 ವರ್ಷಗಳ ಕಾಲ ನಿರಂತರವಾಗಿ ಪರಿಶ್ರಮ ಹಾಕಿದ ಈ ದೇಶದ ಏಕೈಕ ಸಂಘಟನೆ ಅಂದ್ರೆ RSS. RSSನ ಸ್ವಯಂ ಸೇವಕರು, ಪೂರ್ಣಾವಧಿ ಕಾರ್ಯಕರ್ತರು, ಅವರೆಲ್ಲರೂ ದೇಶ ಪ್ರಥಮ, ದೇಶ ಮುಖ್ಯ ಅನ್ನುವ ಸಿದ್ಧಾಂತಕ್ಕೆ ಒಳಪಟ್ಟು ಕೆಲಸ ಮಾಡೋದು. RSSನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಸಸ್ಪೆಂಡ್ ಮಾಡ್ತೀವಿ ಅಂದ್ರೆ ಸಸ್ಪೆಂಡ್ ಮಾಡಿದ್ದಾರೆ.
RSS ಅನ್ನೋದು ರಾಜಕೀಯ ಸಂಘಟನೆ ಅಲ್ಲ ಅನ್ನುವ ಪರಿಜ್ಞಾನ ಇಲ್ವಾ ಪ್ರಿಯಾಂಕ್ ಖರ್ಗೆಗೆ? ಭಾರತೀಯ ಜನತಾ ಪಾರ್ಟಿ ರಾಜಕೀಯ ಸಂಘಟನೆ, RSS ರಾಜಕೀಯ ಸಂಘಟನೆ ಅಲ್ಲ, ಅದು ದೇಶ ಕಟ್ಟುವ ಸಂಘಟನೆ. ಅದನ್ನ ನಿಷೇಧ ಮಾಡೋದಕ್ಕೆ ಏನೇನು ವ್ಯವಸ್ಥೆ ಬೇಕಾಗಿದೆಯೋ ಅದನ್ನ ತಯಾರು ಮಾಡ್ಕೊಳ್ಳೋಕ್ಕೆ ಪತ್ರ ಬರೆದಾರೆ ಮಹಾನ್ ಭಾವರು. ಸಂತೋಷ್ ಹೆಗ್ಡೆ ಅವರು ಒಂದು ಮಾತಾಡಿದ, ಸುಪ್ರೀಂ ಕೋರ್ಟ್ ಜಡ್ಜ್ ಒಂದು ಮಾತಾಡಿದ್ದಾರೆ ಬೆಳಗ್ಗೆ. ಕಾಂಗ್ರೆಸ್ ಅವ್ರಿಗೆ ಏನಾದರೂ ಅಷ್ಟೋ ಇಷ್ಟೋ ಬುದ್ಧಿ, ತಲೆಯಲ್ಲಿ ಬುದ್ಧಿ ಇದ್ರೆ ಆ ಸಂತೋಷ್ ಹೆಗ್ಡೆ ಅವರ ಸ್ಟೇಟ್ಮೆಂಟ್ ಅನ್ನು ಓದಬೇಕು, ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಈ ದೇಶದಲ್ಲಿ RSSಗೆ ಕೈ ಹಾಕಿದ್ರೆ ಕೈ ಸುಟ್ಟೋಗುತ್ತೆ. ಕಾಂಗ್ರೆಸ್ ಸರ್ಕಾರಕ್ಕೆ ತನ್ನ ಕೌಟುಂಬಿಕ ವ್ಯವಸ್ಥೆಯನ್ನು ಬದಿಗೊತ್ತಿ ತನ್ನ ಜೀವಮಾನದಲ್ಲಿ ದೇಶಕ್ಕೇನಾದರೂ ಸೇವೆ ಮಾಡೋದಕ್ಕೆ RSS ಮುಖಾಂತರ ಸಾಧ್ಯ ಅನ್ನುವ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತ ಕೋಟ್ಯಾಂತರ ಸ್ವಯಂ ಸೇವಕರ ದೊಡ್ಡ ಪಡೆ RSS ಜೊತೆ ಇದೆ. RSS ಅನ್ನ ಅರ್ಥ ಮಾಡಿಕೊಳ್ಳದೆ ಇರೋರು ಮತಿಹೀನ ವ್ಯಕ್ತಿಗಳು ಏನೇನೋ ಮಾತಾಡಕ್ಕೆ ಹೊರಟಿದ್ದಾರೆ. ಈ ಮತಿಹೀನ ಬುದ್ಧಿ ಭ್ರಮಣೆ ಆಗಿರುವ ಈ ವ್ಯಕ್ತಿಗಳು ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಅನ್ನುವ ಪಂಡಿತ ಒಬ್ಬ, ಹರಿಪ್ರಸಾದ್ ಅಂತ ಬುದ್ಧಿ ಭ್ರಮಣೆ ಆಗಿರುವ ಇನ್ನೊಬ್ಬ ವ್ಯಕ್ತಿ RSS ಬಗ್ಗೆ ಬೇರೆ ಬೇರೆ ಏನೋ ಮಾತುಗಳಾಡ್ತಾ ಇದ್ದಾರೆ. ಈ ಚೋಟು ಮೋಟುಗಳಿದಾರಲ್ಲ ಇವರು, ನಿನ್ನೆ ಮೊನ್ನೆ ಮಾತಾಡಿದವರು, ಅವ್ರ ಹೆಸರು ಹೇಳಕ್ಕೆ ಅಸಹ್ಯ ಆಗ್ತದೆ ಅಂತ ಇವರು RSS ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡಕ್ಕೆ ಹೋಗ್ತಾ ಇದ್ದಾರೆ. ನಾನು ಅವ್ರಿಗೆ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ಇತಿಹಾಸ ನೋಡಿ ಪಾಠ ಕಲಿಬೇಕು ನಾವು. ಈ ದೇಶದಲ್ಲಿ ನೆರೆ ಬಂದಾಗ, ಬರ ಬಂದಾಗ, ಭೂಕಂಪ ಆದಾಗ, ಈ ನೈಸರ್ಗಿಕ ವಿಕೋಪಗಳು ಬಂದಾಗ ಸರ್ಕಾರಕ್ಕಿಂತ ಮೊದಲು RSS ನ ಸ್ವಯಂ ಸೇವಕರು ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡ್ಕೊಂಡು ಬರ್ತಾ ಇರೋದು ನಮಗೆಲ್ರಿಗೂ ಗೊತ್ತಿದೆ. ಹಾಗಾಗಿ ನಾನು ಅಂದ್ರೆ ನಾನು ದೇವರಾಜರ ಸಾಗಬೇಕು ಅಂತ ಭ್ರಮೆ ಬಂದ್ಬಿಟ್ಟಿದೆ. ದೇವರಾಜರ ಸಾಗಬೇಕು, ನನ್ನ ಹೆಸರು ಅಜರಾಮರವಾಗಿರ್ಬೇಕು ಅಂತ ಆಸೆ ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ಅವರು ಎಲ್ಲಾ ತಟ್ಟೆಗಳು ಕೈ ಹಾಕ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಅದಕ್ಕೋಸ್ಕರ ಅವರು ಜಾತಿಗಳ ಮಧ್ಯೆ ಬಿರುಕನ್ನು ಸೃಷ್ಟಿ ಮಾಡಿ ಜಾತಿಗಳ ಮತಗಳ ಮಧ್ಯೆ ಸಂಘರ್ಷಕ್ಕೆ ನಾಂದಿ ಹಾಡ್ತಾ ಇದ್ದಾರೆ.
ಇದು ಸರಿ ಇಲ್ಲ. ಸಿದ್ದರಾಮಯ್ಯನವರಿಗೆ ಜನ ಆಶೀರ್ವಾದ ಮಾಡಿರೋದು ಅಭಿವೃದ್ಧಿ ಮಾಡೋದಕ್ಕೋಸ್ಕರ, ಒಳ್ಳೆ ಆಡಳಿತ ಕೊಡೋದಕ್ಕೋಸ್ಕರ. ಇವತ್ತು ಎಲ್ಲ ಆಡಳಿತ ಯಂತ್ರ ಕಂಪ್ಲೀಟ್ ಕುಸಿದು ಬಿದ್ದೋಗಿದೆ. ಅಭಿವೃದ್ಧಿ ಇಲ್ಲ, ಕಾನೂನು ಸುವ್ಯವಸ್ಥೆ ಇಲ್ಲ. ನಿಮ್ಮ ಸರ್ಕಾರದಲ್ಲಿ ಎಲ್ಲ ಇಲ್ಲಗಳ ಸರ್ಕಾರ ಇದೆ. ಸರ್ಕಾರ ಬಂದಾಗಿನಿಂದ ಯಾವ ವಸ್ತುವಿನ ಜಾತಿ ಸಮೀಕ್ಷೆ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ. ಹೈಕೋರ್ಟೇ ಸ್ಪಷ್ಟವಾಗಿ ಹೇಳಿದೆ, ಜಾತಿ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಬೈ ಚಾಯ್ಸ್, ಅಂದ್ರೆ ಯಾರು ಇಷ್ಟ ಇದ್ದವ್ರು ಮಾತ್ರ ಕೊಡ್ಬೋದು, ಯಾರಿಗೂ ಫೋರ್ಸ್ ಮಾಡಂಗಿಲ್ಲ. ಅವ್ರು ಕೊಡೋ ಎಲ್ಲಾ ಮಾಹಿತಿಗಳನ್ನ ಗೌಪ್ಯವಾಗಿ ಇಡಬೇಕು, ಯಾರಿಗೂ ಲೀಕ್ ಮಾಡಂಗಿಲ್ಲ. ಅವ್ರ ವೈಯಕ್ತಿಕ ಎಲ್ಲ ವಿಚಾರಗಳನ್ನ ಪ್ರೈವೇಸಿ ಅಂದ್ರೆ ಅವ್ರಿಗೆ ಆ ಗೌಪ್ಯತೆಯನ್ನು ಕಾಪಾಡಬೇಕು ಅನ್ನುವ ಮಾತನ್ನ ಹೇಳಿದ್ದಾರೆ. ನಾರಾಯಣ ಮೂರ್ತಿ ಮತ್ತು ನಾರಾಯಣ ಮೂರ್ತಿ ಮನೆಯವರು ಸುಧಾಮೂರ್ತಿ ಅವರು ಪತ್ರ ಬರೆದಿದ್ರು. ಯಾರಿಗೆ? ಸರ್ಕಾರಕ್ಕೆ, ನಾವು ಇದರಲ್ಲಿ ಪಾಲ್ಗೊಳ್ಳಿದಿಲ್ಲ ಅಂತ. ಆ ಪತ್ರವನ್ನು ಲೀಕ್ ಮಾಡಿದ್ ಯಾರು? ಗೌಪ್ಯತೆ ಕಾಪಾಡುವ ಮಟ್ಟ ಎಲ್ಲಿಗೆ ಬಂದು ನಿಂತಿದೆ? ಇದು ಕೋರ್ಟ್ಗೆ ಮಾಡಿರೋ ಉಲ್ಲಂಘನೆ ಅಲ್ವಾ ಇದು? ಹಾಗಾಗಿ ಸಮಾಜದಲ್ಲಿ ಕಲಹವನ್ನು ಉಂಟು ಮಾಡುವುದಕ್ಕೆ, ಸಮಾಜದಲ್ಲಿ ವಿಷ ಬೀಜವನ್ನು ಬಿತ್ತುವುದಕ್ಕೆ, ಜಾತಿಗಳ ಮಧ್ಯೆ ಸಂಘರ್ಷವನ್ನು ಏರ್ಪಡುವುದಕ್ಕೆ ಏನೇನು ಕೆಲಸಗಳು ಆಗ್ಬೇಕಾಗಿದೆಯೋ ಅವೆಲ್ಲವನ್ನು ಸರ್ಕಾರ ಟೊಂಕ ಕಟ್ಟಿ ಮಾಡ್ತಾ ಇದೆ. ಅಭಿವೃದ್ಧಿ ಕೆಲಸ ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ. ಇವತ್ತು ವಿದೇಶಿಗರು ಬೆಂಗಳೂರು ಬಗ್ಗೆ ಕಾಮೆಂಟ್ ಮಾಡುವ ಸ್ಥಿತಿ ಬಂದ್ಬಿಟ್ಟಿದ್ದಾರೆ. ಈ ಅಭಿವೃದ್ಧಿ ಹೀನ ಸರ್ಕಾರ ತಮ್ಮ ಲೋಪಗಳನ್ನ ಮುಚ್ಚಿಟ್ಕೊಳ್ಳಕ್ಕೆ ಇಂಥ ಬೇರೆ ಬೇರೆ ವಿಚಾರಗಳನ್ನ ತೇಲ್ಬಿಟ್ಟು ಸಮಾಜದಲ್ಲಿ ಆತಂಕವನ್ನ ಸೃಷ್ಟಿ ಮಾಡೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ನಾನಿದನ್ನ ಖಂಡಿಸ್ತೀವಿ. ಪ್ರಿಯಾಂಕ್ ಖರ್ಗೆ, ಹರಿಪ್ರಸಾದ್, ಸಂತೋಷ್ ಲಾಡ್ ಇಂಥ ಎಷ್ಟೋ ಜನ ಬಹಳ ದೊಡ್ಡ ನಾಯಕರಾಗಬೇಕು ಅಂತ ಹೊರಟಿದ್ದಾರೆ. ನಾವು ಒಂದು ಟವಲ್ ಹಾಕ್ಬೇಕು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಆ ಟವಲ್ ಹಾಕಕ್ಕೆ ವೇದಿಕೆಯನ್ನು ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ. RSSನ ಯಾವ ಸ್ವಯಂ ಸೇವಕರು ಯಾರಿಗೂ ಬೆದರಿಕೆ ಹಾಕುವುದಿಲ್ಲ. ಅವರೇ ಅವರ ಕಾರ್ಯಕರ್ತ ಯಾರ ಕೈಯಲ್ಲ ಫೋನ್ ಮಾಡಿಸ್ಕೊಂಡು ನನಗೆ ಬೆದರಿಕೆ ಬಂದಿದೆ ಅಂತ ಹೇಳಿ ನಾನು ಚಾಲ್ತಿಯಲ್ಲಿರಬೇಕು ಅನ್ನೋ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹರಿಪ್ರಸಾದ್ ಅವ್ರ ಬಗ್ಗೆ ಹೇಳ್ದೇ ಇರದೆ ವಾಸಿ, ಕೊಳಕ್ ಬಾಯಿ, ಬಚ್ಚಲು ಬಾಯಿ ಇದ್ದಂಗೆ ಅದು. ವಿಧಾನ ಪರಿಷತ್ತಲ್ಲಿ ನಾವು ಅವರು ಎಷ್ಟೋ ಸಲ ಇದ್ರ ಬಗ್ಗೆ ಚರ್ಚೆ ಮಾಡಿ ಅವ್ರು ಚಳಿ ಬಿಡಿಸಿದ್ದೀವಿ. ಆದರೂ ಅವರು ಅವರ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತೇಳಿ ಆ ಕೆಲಸನ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ RSSಗೆ ಇಂಥ ಎಲ್ಲ ಚಾಲೆಂಜಸ್ ಅನ್ನ ಫೇಸ್ ಮಾಡೋ ಶಕ್ತಿ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಸಂಘಟನೆ. ಶಿಕ್ಷಣದ ಮೂಲಕ, ಸಂಸ್ಕಾರದ ಮೂಲಕ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ ಬಗ್ಗೆ ಅತೀವಾದ ಪ್ರೇಮ. ಅವರು ಅವರನ್ನ ನಮ್ಮ ಬ್ರದರ್ಸ್ ಅಂತಾರೆ. ಈ ದೇಶದಲ್ಲಿ ಉಗ್ರಗಾಮಿ ಚಟುವಟಿಕೆಗಳು ಬಹಳ ಉತ್ಕೃಷ್ಟ ಶೃಂಗದಲ್ಲಿದ್ದಾಗ ಅವ್ರ ಸರ್ಕಾರ ಕೇಂದ್ರದಲ್ಲಿತ್ತು. ಭಾರತೀಯ ವಿಜ್ಞಾನ ಸಂಸ್ಥೆಯ ವಿಜ್ಞಾನಿಯನ್ನು ಸಾಯಿಸಿದಾಗಲೂ, ಚರ್ಚ್ ಸ್ಟ್ರೀಟ್ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗಲೂ, ಸ್ಟೇಡಿಯಂನಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗಲೂ, ಕೊಯಮತ್ತೂರಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗಲೂ, ಬಾಂಬೆನ ತಾಜ್ ಮಹಲ್ ಮೇಲೆ ಅಟ್ಯಾಕ್ ಮಾಡಿದಾಗಲೂ ಅವ್ರ ಸರ್ಕಾರನೇ ರಾಷ್ಟ್ರದಲ್ಲಿದ್ದಿತ್ತು. ಆವಾಗ ಆ ಒಂದು ವಿಚಿತ್ರ ಕಾರ್ಯ ಶಕ್ತಿಗಳ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಇರುವಂತಹ ಈ ಬ್ರದರ್ಸ್ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ಅವ್ರು ನಮ್ಮ ಬ್ರದರ್ಸ್ ಅಂತ ಹೇಳಿ. ಅಂಥವ್ರು ಇವತ್ತು RSS ಬಗ್ಗೆ ಏನೇನೋ ಮಾತಾಡಿ ಕೊಟ್ಟಿದ್ದಾರೆ. ಹಂಬಲವುಳ್ಳ ಏಕೈಕ ಸಂಸ್ಥೆ. ಇಂಥ ಸಂಸ್ಥೆಗಳನ್ನ ಬೇರೆ ಬೇರೆ ಸಮಾಜ ವಿಚಿತ್ರಕಾರಿ ಮನೋಭಾವವುಳ್ಳ ಸಂಘಟನೆಗಳಿಗೆ ಹೋಲಿಸುವುದು, ಅವ್ರನ್ನ ನಮ್ಮ ಮೇಲೆ ಎತ್ಕಟ್ಟೋದು, ಸಮಾಜದಲ್ಲಿ ಅಶಾಂತಿ ಮೂಡಿಸೋದು, ಇದು ಸಿದ್ದರಾಮಯ್ಯನ ಸರ್ಕಾರಕ್ಕೆ ಶೋಭೆ ತರುವುದಿಲ್ಲ. ಸಿದ್ದರಾಮಯ್ಯನವರು ಇದು ನಿಲ್ಲಿಸಬೇಕು. ಪಾಪ ಯಾವಾಗ ಯಾವಾಗ ಕುರ್ಚಿಗೆ ಕಂಟಕ ಬರುತ್ತೋ ಆ ಕುರ್ಚಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಶಾಸಕರ ಮತ್ತು ಜನರ ಅಟೆನ್ಷನ್ ಅನ್ನ ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಅವರು ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ನವೆಂಬರ್ ಕ್ರಾಂತಿ ಅಂತ ಶುರುವಾಗಿದೆ. ಅದಕ್ಕೆ ಮೊದಲು RSS ಮೇಲೆ ಒಂದು ಗೂಬೆ ಕೂರಿಸೋದು, RSS ಮೇಲೆ ಚರ್ಚೆ ಮಾಡೋದು, RSS ಅನ್ನ ಹೀಯಾಳಿಸೋದು, ತೆಗಳೋದು. ಇವತ್ತು ಬೆಂಗಳೂರಿನಲ್ಲಿ ಖಾಲಿ ಸೈಟ್ ಇದ್ರೆ ಅದಕ್ಕೂ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಸೈಟ್ ಯಾಕೆ ಹಂಗೆ ಬಿಟ್ಟಿದ್ದೀರಿ?
ನಿಮ್ಮಲ್ಲಿ ಕಸ ಉತ್ಪತ್ತಿ ಆದ್ರೆ ಕಸಕ್ಕೂ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ನಿಮ್ಮ ಮನೆ ಮುಂದ್ಗಡೆ ಗಾಡಿ ನಿಲ್ಸಿದ್ರೆ ಗಾಡಿಗೂ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಇಷ್ಟೊಂದು ಅಧೋಗತಿಗೆ ಇಳಿದಿರೋ ಸರ್ಕಾರ ಜೀವನದಲ್ಲಿ ನೋಡಕ್ ಸಾಧ್ಯ ಇಲ್ಲ. ಈ ಖಾತಾ ಬದಲಾವಣೆಗೆ ಎ ಖಾತಾ ಕೊಡ್ತೀವಿ ಅಂತ ಹೇಳಿ ಒಂದು ಖಾತಾಗೆ 3,000 ಫಿಕ್ಸ್ ಮಾಡಿದ್ದಾರೆ. ಇವತ್ತು ನಿಮ್ಗೆ ಗೊತ್ತಿರ್ಲಿ, ಬಾಡಿಗೆ ಮನೆ ಏನಾದ್ರು ತಗೊಂಡ್ರೆ, ಲೀಸ್ ಏನಾದ್ರು ತಗೊಂಡ್ರೆ, ಲೀಸ್ ಅಗ್ರಿಮೆಂಟ್ ಮಾಡಿದ್ರೆ 5% ಅದಕ್ಕೆ 5%. ಮೊದಲು 500 ರೂಪಾಯಿ ಸ್ಟಾಂಪ್ ಪೇಪರ್, ಇವತ್ತು 5%.